ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ವೀರ್ ಪ್ರಸಾದ್. ಸೊ ಇವತ್ತು ಒಂದು ಹೊಸ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಲೈಕ್ ನಮ್ಮ ಮನೆಯ ಟೆರಾಸ್ನ ನಿಮಗೆ ತೋರಿಸ್ಬೇಕು ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ನಮ್ಮ ಮನೆಯ ಟೆರಾಸ್ನಲ್ಲಿ ಏನೇನು ಇಟ್ಟಿದ್ದೀನಿ ಆ್ಯಂಡ್ ಯಾವ್ಯಾವ ರೀತಿಯಾಗಿ ನಾವು ಗಿಡಗಳನ್ನ ಬೆಳೆಸಿದ್ದೀವಿ ಪ್ರತಿಯೊಂದು ನಾನು ನಿಮಗೆ ತೋರಿಸ್ತೀನಿ. ಸೊ ಇವತ್ತು ನಾವು ನೋಡೋಣ ನಮ್ಮ ಮನೆಯ ಟೆರಾಸ್. ಆ್ಯಂಡ್ ಇನ್ನೊಂದು ಲೈಕ್ ನ್ಯಾಚುರಲ್ ಆಗಿ ಆ್ಯಂಟಿಬಯೋಟಿಕ್ ಅಂತ ಬಂದಾಗ ನಾವು birds ಗೆ ಯಾವುದನ್ನು ಯೂಸ್ ಮಾಡಬೇಕು ಅನ್ನೋದನ್ನ ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಓಕೆ, ಸೊ ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಹೇಳೋ ಹಾಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲೇಬೇಕು. ಸಪೋರ್ಟ್ ಅಂತಂದರೆ ಒಂದು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡೋದ್ರ ಮೂಲಕ ನಿಮ್ಮ ಪ್ರೀತಿನ ತೋರಿಸಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಸ್, ಸೊ ನಾವು ಇವಾಗ ಇರೋದು ನಮ್ಮ ಮನೆಯ ಟೆರಾಸ್ ಮೇಲೆ. ಸೊ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಇದು ನಮ್ಮ ಮನೆಯ ಟೆರಾಸ್. ಏನೇನು ಎಲ್ಲೆಲ್ಲಿ ಏನೇನಿದೆ ಅಂತ ನಾನು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಮೀಟ್ ಮಿಸ್ಟರ್ charlie. ಇವನೇ ನಮ್ಮ ನಮ್ಮ ಮನೆಯ ಸದಸ್ಯ and guard. Okay, so usual ಆಗಿ ನಾವು ನಮ್ಮ ಮನೇಲಿ ಪ್ರತಿ ಒಂದನ್ನು ನಾವು ಪಾಟ್ನ ಅಂದರೆ ಕಮರ್ಷಿಯಲ್ ಪಾಟ್ನ, ತುಂಬ ಹಳೆ ಪಾಟ್ನ ನಾವು ಯೂಸ್ ಮಾಡ್ತೀವಿ. ಅದು ಬಿಟ್ಟು ಪ್ರತಿಯೊಂದು ನಾವು ರೀಸೈಕಲ್ ಮಾಡಿರುವಂಥ ಪಾಟ್ಸ್ನ ಜಾಸ್ತಿ ಯೂಸ್ ಮಾಡ್ತೀವಿ. ಓಕೆ, ಸೊ ಗಿಡಗಳನ್ನ ನೀವು ನೋಡ್ತಾ ಇರ್ಬೋದು. ಸೊ ಪ್ರತಿಯೊಂದು ಉಪಯೋಗ ಆಗುವಂಥದ್ದೇ, ಪ್ರತಿಯೊಂದು ಹೂವಿನ ಗಿಡಗಳು. ರೋಸನೇ ಒಂದು ಮೂರ್ನಾಲ್ಕು ವೆರೈಟಿ ಇದೆ. ಆಬ್ವಿಯಸ್ಲಿ ಇವಾಗ ಬಿಸಿಲುಗಾಲ ಆಗಿರೋದ್ರಿಂದ ಸ್ವಲ್ಪ ಹೂವು ಕಡಿಮೆ ನೋಡ್ಬೋದು ನೀವು. ಆ್ಯಂಡ್ ಇದು ಬರ್ಡ್ ಸೆಕ್ಷನ್ ಬರ್ತೀನಿ. ಸೊ ಒಂದು ಸ್ಪೆಷಾಲಿಟಿ ಏನು ಅಂತಂದರೆ ನಮ್ಮ ಮನೇಲಿ ಯಾವಾಗ್ಲೂ ನೋಡಿ ಪಾರಿವಾಳಗಳು ಕಾಣಿಸ್ತಿದೆಯಾ ಅಲ್ಲಿ. ಸೊ ಅವೆಲ್ಲ ನಮ್ಮ ಮನೆಗೆ ಬರುವಂಥ ಪಾರಿವಾಳಗಳು. ಸೊ ಯಾವಾಗ್ಲೂ ಅವಕ್ಕೆ ನೀರನ್ನು ನಾನು ಕಂಪಲ್ಸರಿ ಇಟ್ಟಿರ್ತೀನಿ. ಸೊ ನಾನು ನಿಮಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ, ನಾನು ಪ್ರತಿಯೊಬ್ಬರಿಗೂ ಹೇಳೋದು ಇಷ್ಟೇ ನಾನು. ಸೊ ನೀರನ್ನು ಇಡೀ ಬೇಸಿಗೆಗಾಲದಲ್ಲಿ ಅಂತ ಹೇಳಿ. ಆ್ಯಂಡ್ ನೋಡ್ತಾ ಇರ್ಬೋದು, ಇದು ಗಿಡ ನಮ್ಮ ಮನೆ ಬಿಲ್ಡಿಂಗ್ ಎಷ್ಟಿದೆಯೋ ಅಷ್ಟಕ್ಕೂ ಕೂಡ ನಾವು ಹಬ್ಸಿದ್ದೀವಿ. ಆಲ್ಮೋಸ್ಟು ಗ್ರೌಂಡ್ ಪ್ಲಸ್ ಟು ಅಲ್ಲಿವರೆಗೂ ನಾವು ಹಬ್ಸಿದ್ದೀವಿ. ಓಕೆ, ಸೊ naturalantibiotic ಬಗ್ಗೆನೂ ಬರ್ತೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಪಕ್ಷಿಗಳನ್ನ ತೋರಿಸ್ತೀನಿ. ಇವು ಆ್ಯಕ್ಚುಲಿ ಇದೆಲ್ಲ ನನ್ನ ಹತ್ರ ಒಂದು ಆರು ವರ್ಷದಿಂದ ಇರುವಂಥ ಒಂದು ಪಕ್ಷಿಗಳು. Six years, almost six years ಇಂದ ಇರುವಂಥ ಒಂದು ಪಕ್ಷಿಗಳಿವೆಲ್ಲ. ಇದೆಲ್ಲ ರಿಟೈರ್ಮೆಂಟ್ ಆಗಿರುವಂಥ birds ಅಂತ ಹೇಳ್ಬೋದು. ಅಂದ್ರೆ ಬ್ರೀಡಿಂಗ್ ಎಲ್ಲ ಆಗಿ ರಿಟೈರ್ಮೆಂಟ್ ಆಗಿರುವಂಥ birds ಇದನ್ನ ನಾನು ಆಮೇಲೆ ಕೆಲವೊಂದೆಲ್ಲನೂ ಮನೇಲಿ ಸಾಕಾಗದೆ ಇರೋರೆಲ್ಲ ತಗೊಂಬಂದು ಕೊಟ್ಟಿರ್ತಾರೆ, ಅದನ್ನು ಕೂಡ ನಾನು ಇಲ್ಲಿ ಇಟ್ಟಿರ್ತೀನಿ. ಆ್ಯಂಡ್ ಇಲ್ಲಿ ಜಾಸ್ತಿ ಇರೋದಿಲ್ಲ, ನಮ್ಮ ಫಾರ್ಮಲ್ಲಿ ಎಲ್ಲ birds ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಅಂಥ birds ನಾನು ಎಷ್ಟು ಮೇ birds ನಾನು ಮೇಂಟೈನ್ ಮಾಡ್ತಾ ಇಲ್ಲ. ಓಕೆ, ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಇದು ಟೊಮೆಟೊ ಗಿಡ, ಟೊಮೆಟೊಗಳು ಕೂಡ ಬಿಟ್ಟಿದೆ. ಎಸ್, ಇವಾಗ ನಾನು ನಿಮಗೆ ನಾನು ಯೂಸ್ ಮಾಡುವಂಥ ಸೀಡ್ಸ್ನ ತೋರಿಸ್ತೀನಿ. ನಾನು ಯಾವುದೇ ಬರ್ಡ್ಸ್ಗಾಗಲಿ ಕ್ವಾಲಿಟಿ ಸೀಡ್ಸ್ನ ನಾನು ಉಪಯೋಗಿಸೋದು. ನೋಡ್ತಾ ಇರ್ಬೋದು, ಇದೆಲ್ಲ ಸೀಡ್ ಮಿಕ್ಸ್, ಇದು ಹೈ ಕ್ವಾಲಿಟಿ ಸೀಡ್ ಮಿಕ್ಸ್. ನೋಡಿ, ಎಲ್ಲ ವೆರೈಟೀಸು ಇದರಲ್ಲಿರುತ್ತೆ. ಸೊ ಸೀಡ್ಸ್ ಎಲ್ಲ ನಾನು ತರಿಸೋದು ಧನುಷ್ ಕಡೆಯಿಂದ ನಾನೇ. ಆಲ್ಮೋಸ್ಟ್ ಎಲ್ಲ ಎಲ್ಲ ಸೀಡ್ಸು ನಾನು ಬರೆದು ಅವ್ರ ಕಡೆಯಿಂದ ನಾನೇ. ಆ್ಯಂಡ್ ಇವಾಗ ನಾನು ನಿಮಗೆ ಹೇಳಬೇಕು ಅಂತ ಹೊರಟಿರೋದು ಒಂದು naturalantibiotic. ಓಕೆ, ಸೊ ಒಂದು ತಿಳ್ಕೊಳ್ಳಿ, ನಾವು ನಾರ್ಮಲ್ ಆಗಿ ನಾವು ಏನೇ ಮೆಡಿಸನ್ನ ಯೂಸ್ ಮಾಡಿ ಬರ್ಡ್ಸ್ಗೆ ಏನೇ ಒಂದು ಸಪ್ಲಿಮೆಂಟ್ಸ್ನ ಕೊಡಿ, ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಬರ್ಡ್ಸ್ನ ಎಷ್ಟು ನ್ಯಾಚುರಲ್ ಆಗಿ ಇಡ್ತೀವಿ ಅನ್ನೋದು ತುಂಬಾ ಮುಖ್ಯ, ತುಂಬಾ ಇಂಪಾರ್ಟೆಂಟ್. ಸೊ ಏನೇ ಮೆಡಿಸಿನ್ಸ್ ಇರ್ಬೋದು, ಏನೇ ಇರ್ಬೋದು, ಅದು ವರ್ಕ್ ಹೇಗಾಗುತ್ತೋ ಅದು ಇಲ್ನೆಸ್ ಆದಮೇಲೆ ಅದು ವರ್ಕ್ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ಆ ಇಲ್ನೆಸ್ ಬರ್ದೇ ಇರೋ ರೀತಿನಲ್ಲಿ ನಾವು ಬರ್ಡ್ಸ್ನ ಸಾಕಬೇಕು ಆ್ಯಂಡ್ ಬೆಳೆಸ್ಬೇಕು ಕೂಡ. ಆವಾಗ ಬರ್ಡ್ಸ್ಗೂ ಯಾವುದೇ ರೀತಿಯಾದ ತೊಂದರೆ ಇರೋದಿಲ್ಲ ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಆ್ಯಕ್ಟಿವ್ ಆಗಿರುತ್ತೆ birds ಎಲ್ಲನೂ. ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋವಂಥದ್ದು ಒಂದು ನ್ಯಾಚುರಲ್ ಆಗಿರೋ ಒಂದು ಆ್ಯಂಟಿಬಯೋಟಿಕ್. ನೋಡಿ, ತೋರಿಸ್ತೀನಿ ಈಗ. ನೋಡ್ತಾ ಇರ್ಬೋದು, ಒಂದು ತುಳಸಿ ಎಷ್ಟು ಚೆನ್ನಾಗಿ ತಿನ್ನುತ್ತೆ birds ಇದನ್ನ ಅಂತಂದ್ರೆ ನಾವು ಹೇಳಕ್ಕೆ ಆಗೋದಿಲ್ಲ. ನಿಮಗೂ ಒಂಥರ ತೋರಿಸ್ತೀನಿ ಇವಾಗ ಎಷ್ಟು ಚೆನ್ನಾಗಿ ತಿನ್ನುತ್ತೆ birds ಅಂತೇಳಿ. ಸೊ ಪ್ರತಿಯೊಂದು ನಾವು ಇಲ್ಲೇನೆ ಬೆಳೆಸಿರ್ತೀವಿ. ತುಳಸಿ ಆಬ್ವಿಯಸ್ಲಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಸೊ ಇದ್ರ ಜೊತೆ ಕುದುರೆ ಮೆಂತ್ಯ, ಪಾಲಕು, ಮೆಂತ್ಯ ಸೊಪ್ಪು ಇದನ್ನೆಲ್ಲ ಕೂಡ ನಾವು ಬೆಳೆಸ್ತೀವಿ, ಇಲ್ಲಿ ಮನೇಲೆ ಬೆಳೆಸ್ತೀವಿ. ಅದನ್ನೇ ನಾವು ಬರ್ಡ್ಸ್ಗೆ ಯೂಸ್ ಮಾಡ್ತೀವಿ. ಸೊ ಇವಾಗ ಒಂದು ಸ್ವಲ್ಪ ಕಿತ್ತನ ನೀವು ನೋಡ್ಬೋದು, ನೀವು ತೋರಿಸ್ತೀನಿ ನಿಮಗೆ, ನೀವು ಆಶ್ಚರ್ಯ ಪಡ್ತೀರಾ, ಅಷ್ಟು ಚೆನ್ನಾಗಿ ತಿನ್ನುತ್ತೆ birds ಅದನ್ನ.
ಆ್ಯಂಡ್ ಇದು ಏನಂದರೆ ಒಂದು naturalantibiotic ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಂದರೆ, ಯಾವುದೇ ಚಳಿ ಇರ್ಬೋದು, ಯಾವುದೇ ಬಿಸಿಲಿರ್ಬೋದು, ಯಾವುದೇ ಮಳೆ ಇರ್ಬೋದು, ನಾವು ಬರ್ಡ್ ಫುಡ್ಡಲ್ಲಿ ಇದನ್ನು ಕೊಡೋದ್ರಿಂದ, ಅಂದರೆ ಅದ್ರ ಜೊತೆ ಮಿಕ್ಸ್ ಮಾಡೋದ್ರಿಂದ ಒಳ್ಳೆ ಹೆಲ್ತ್ ಬೆನಿಫಿಟ್ಟು, ಒಂಥರ ಸಖತ್ತಾಗಿ ತಿನ್ನುತ್ತೆ. ನಿಮ್ಗೆ ತೋರಿಸ್ತೀನಿ. ಕೆಲವೊಂದು birds ರೆಸಿಸ್ಟ್ ಮಾಡಿದ್ರು ಕೂಡ ಸ್ಟಾರ್ಟಿಂಗಲ್ಲಿ, ಅದಾದಮೇಲೆ ತುಂಬ ಚೆನ್ನಾಗಿ ತಿನ್ನುತ್ತೆ ಅದನ್ನು. ಕಾಣಿಸ್ತಿದ್ಯಾ ನೋಡಿ, ಎಷ್ಟು ಚೆನ್ನಾಗಿ ತಿಂತಾನ ಅವನು ಅಂತಂದರೆ ತುಂಬ ಚೆನ್ನಾಗಿ ತಿಂತಾನೆ. ನಾನು ಯೂಶ್ವಲಿ ನಾನು ಯಾವುದೇ ರೀತಿಯಾದ ಪ್ರಯೋಗನ ಮಾಡದೆ ನಾನು ಯಾವ ಸಬ್ಸ್ಕ್ರೈಬರ್ಸ್ಗೂ ನಾನು ಹೇಳೋದಿಲ್ಲ, ಇಲ್ಲ ಯಾರಿಗಾದ್ರೂ ಯಾರಿಗೂ ನಾನು ಹೇಳೋದಿಲ್ಲ. ಆ್ಯಂಡ್ ಹಾಗಾಗಿ ನಾನು ಪ್ರತಿಯೊಂದನ್ನಾಗಲಿ ಯಾವುದೇ ಪ್ರಯೋಗನ ಮಾಡದೆ ನಾನು ಹೇಳೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗಿದೆ ನನ್ನ ಎಲ್ಲ ಬರ್ಡ್ಸ್ಗೂ. ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.